ಹಾಂ, ಅದೇನೈತ್ರಿ ಈಗ ಏನು ನೀವು ಮೊನ್ನೆ ಒಂದು ಸಾಮಾಜಿಕ ಜಾಲತಾಣದಾಗ ಬಿಟ್ಟಿದ್ರಲ್ಲ, ಅಷ್ಟು ಖರ್ಚಾಯಿತು, ಖರ್ಚು ವೆಚ್ಚದ್ದು, ಅದರ ಬಗ್ಗೆ ಸ್ವಲ್ಪ ಅಪಸ್ವರಗಳು ಕೇಳಾಕತ್ತೇವೆ.
ಪಟ್ ಪಟ್ ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ತಾವೇನು ಹೇಳಕ್ಕೆ ಬಯಸ್ತೀರಿ?
ಇವತ್ತು ಏನು ಗುರ್ಲಾಪುರ ಒಂದು ಐತಿಹಾಸಿಕ ಚಳವಳಿಯಲ್ಲಿ ಸಾಕಷ್ಟು ಎಲ್ಲರೂ ಕೂಡ ತನು ಮನ ಅಂತಿದ್ರೆ ಎಲ್ಲರೂ ಸಹಾಯ ಮಾಡಿ ದಿವಸ ಲಕ್ಷಾಂತರ ರೂಪಾಯಿ ಜನ ಜನ ಬರ್ತಿರು. ಅಲ್ಲಿ ಸಾಕಷ್ಟು ಎಲ್ಲರೂ ಕೂಡ ರೇಷನ್ ಕೂಡ ತಂದು ಕೊಟ್ಟರು. ಮತ್ತು ಸಾಕಷ್ಟು ಎಲ್ಲ ರೀತಿ ಅಂದರೆ ಸ ಹಣಕಾಸಿನ ಕೂಡ ಸಹಾಯ ಮಾಡ್ರು. ಹಣಕಾಸು ಎಲ್ಲ ಕೂಡಿ ಸುಮಾರು ಹದಿನೆಂಟೂವರೆ ಲಕ್ಷ ರೂಪಾಯಿ ಅಮೌಂಟ್ ಗೋಳೆ ಆಯಿತು. ಹದಿನೆಂಟೂವರೆ ಲಕ್ಷ ರೂಪಾಯಿದಲ್ಲಿ ವೇದಿಕೆ ನಿರಂತರ ಎಂಟತ್ತು ದಿವ್ಸ ಛತ್ತಿತ್ತು, ಮೈಕ ಮತ್ತು ಅದೇ ರೀತಿ ಸಾಂಬಾರು ಪದಾರ್ಥನೂ ಯಾರೂ ಕೂಡ ತಂದು ಕೊಡೋದಿಲ್ಲ. ದಿವಸ ಇಲ್ಲಾಂದ್ರೂ ಐವತ್ತು ಅರವತ್ತು ಸಾವಿರ ಗಂಟೆ ಸಾಂಬಾರು ಪದಾರ್ಥ ಹತ್ಕೊಂಡು ತರ್ಬೇಕಾಕತಿ. ಇವೆಲ್ಲ ಕೂಡಿ ಸುಮಾರು ಎಂಟು ಲಕ್ಷ ರೂಪಾಯಿ ಅಮೌಂಟ್ ಉಳ್ದಿತ್ತು. ಎಂಟು ಲಕ್ಷ ರೂಪಾಯಿ ಅಮೌಂಟ್ ಒಳಗೆ ನಂದ ಗಾಡಿ ಏನಾಗಿತ್ತು, ಸುಮಾರು ಸಂಪೂರ್ಣ ಎಲ್ಲ ರಾಜ್ಯವ್ಯಾಪಿ ಪ್ರವಾಸ ಮಾಡಿ ಅದಕ್ಕೆ ಟೈರ್ ಎಲ್ಲ ಹೋಗಿದ್ದು, ಮತ್ತು ಗಾಡಿ ಇಂಜನ್ ಕೂಡ ಕೋಟ ಆಗಿತ್ತು. ಅದಕ್ಕೊಂದು ಎರಡೂವರೆ ಮೂರು ಲಕ್ಷ ರೂಪಾಯಿ ಕೂಡ ಇವರು ಅದ್ರೊಳಗಿಂದ ಹಣ ಕರೆದು ಗಾಡಿ ಅಧ್ಯಕ್ಷ ಬೇಕು ಅಡ್ಡಾಡಕ್ಕೆ ಅಂತೇಳಿ ಗಾಡಿ ಕೂಡ ರೆಡಿ ಮಾಡಿದ್ದೀವಿ. ರೆಡಿ ಮಾಡಿ ಒಂದು ನಾಲ್ಕೈದು ದಿವ್ಸ ಗಾಡಿನೇ ಬಿಟ್ಟಿದ್ದು ನಾವು ರೆಡಿ ಮಾಡೋಕೆ. ರೆಡಿ ಮಾಡಿದ ನಂತರ ಗಾಡಿ ಕೂಡ ತಮಗೆಲ್ಲ ಗೊತ್ತಿದ್ದ ವಿಷಯ ಇದು, ಗಾಡಿ ಆಕ್ಸಿಡೆಂಟ್ ಆಗಿ ಎಲ್ಲ ಬುಕುಣಿಯಾಗಿ ಹೋದ್ ಗಾಡಿ, ಅದನ್ನು ಎಂದೂ ರಿಪೇರಿ ಆಗಲ್ದಂಥ ಪರಿಸ್ಥಿತಿ ಕೂಡ ಆಯ್ತು. ಆಯ್ತು ನಂತರ ಈಗ ಮೊನ್ನೆ ಅಧಿವೇಶನ ಸಂದರ್ಭದಾಗ ಕೂಡ ಮತ್ತೊಂದು ಲಕ್ಷ ರೂಪಾಯಿ ಅದ್ರೊಳಗೆ ಖರ್ಚು ಆಗಿರ್ತಕ್ಕಂಥದ್ದು, ಐವತ್ತು ಅರವತ್ತು ಎಪ್ಪತ್ತು ಸಾವಿರ ರೂಪಾಯಿ ಖರ್ಚಾಯ್ತು. ಉಳಿದ ರೇಷನ್ ಕೂಡ ಅಲ್ಲಿ ಉಪಯೋಗ ಮಾಡಿ ಅದನ್ನು ಖರ್ಚು ಮಾಡುವಂಥದ್ದಾಯ್ತು. ಈಗಾಗಲೇ ನಾಲ್ಕೂವರೆ ಲಕ್ಷ ರೂಪಾಯಿ ಅಮೌಂಟ್ ಉಳ್ದಾವು. ಆ ನಾಲ್ಕೂವರೆ ಲಕ್ಷ ಅಮೌಂಟ್ದೊಳಗೆ ಈಗಾಗಲೇ ನಮ್ಮ ಶಿರ್ಸೈಲ್ ಅಂಗಡಿ ಮತ್ತು ಈ ರಾಯಬಾಗ್ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ರಮೇಶ್ ಕಲ್ಲಾರ್ ಅವ್ರ ಹೆಸರಲ್ಲೇ ಒಂದು ಯಾವುದೋ ಯಾವ ಸೌಹಾರ್ದ ಬಸವೇಶ್ವರ ಸೌಹಾರ್ದ ಬ್ಯಾಂಕ್ನಾಗ ಈಗಾಗಲೇ ಅವನು ಹಣ ಇಟ್ಟದು. ಏನೂ ಕೂಡ ಲಪಡ ಇಲ್ಲ, ಯಾವುದೂ ಕೂಡ ಪ್ರಾಬ್ಲಮ್ ಇಲ್ಲ, ಯಾರೂ ಕೂಡ ಆತಂಕ ಪಡಬೇಕಾಗಿಲ್ಲ. ಯಾಕಂದರೆ ಇದು ಸಾರ್ವಜನಿಕ ವ್ಯವಹಾರ ಐತೆ. ಯಾಕಂದ್ರೆ ರೊಕ್ಕ ಮಾಡೋಕೆ ಲಕ್ಷ ಹಾದಿದಾವೆ ಜಗತ್ತಿಗೆ. ಅಂಥವೆಲ್ಲ ಯಾರೂ ಕೂಡ ಬೇರೆ ಬೇರೆ ಇಂಥದ್ದು ಹೇಳಿ ಸುಮ್ಮನೆ ಹೆಸರು ಕೆಡಿಸ್ತಾರೆ. ಯಾಕಂದ್ರೆ ಯಾವತ್ತು ಯಾರ ಬೆಳಕಿಗೆ ಬರ್ತಾರೋ, ಬೆಳಕು ಬಂದಾಗ ಅದಕ್ಕೆ ಬೆಳಕು ಕಡೆ ಎಲ್ಲರದು ಲಕ್ಷ್ಯ ಇರ್ತೈತೆ. ಯಾಕಂದ್ರೆ ಅದು ಹೊಳಿತಿರ್ತೈತೆ ಯಾವಾಗಲೂ. ಅದನ್ನ ಹೆಂಗಾರ ಮಾಡಿ ಹೆಸರು ಖರಾಬ್ ಮಾಡ್ಬೇಕು ಅನ್ನುವಂಥ ವಿಚಾರದವ್ರು ಅದಾರು. ಹಂಗಿದ್ರೆ ನಾವು ಟನ್ನಿಗೆ ಮುನ್ನೂರು ರೂಪಾಯಿ ಕೊಡಿಸ್ತಿರ್ಕಿಲ್ಲ, ಮೂರು ಸಾವಿರ ರೂಪಾಯಿ ಕೊಡಿಸ್ತಿದ್ವು. ಮುನ್ನೂರು ರೂಪಾಯಿ ಆಗೈತೆ ಅಂದ್ರೆ ಅದು ಸತ್ಯ, ನ್ಯಾಯ, ನೀತಿ, ಧರ್ಮ ಗುರುಗಳಿಂತ ಶಶಿಕಾಂತ್ ಗುರೂಜಿ ಅವರ ನೇತೃತ್ವದ ಹೋರಾಟ ಮಾಡಿದ್ವು. ಕೆಲವು ಜನ ಇದನ್ನು ಆಗಿಲ್ದಾರಕ, ಈ ಸತ್ಯನ ತಡ್ಕೊಲ್ದಾರಕ ಕೆಲವು ಜನ ಭಾಳಷ್ಟು ಇವತ್ತು ಇದೊಂಥರ ವಿಚಿತ್ರ, ಇದನ್ನ ಹೆಂಗಾರ ಮಾಡಿ ಹೆಸರು ಕೆಡಿಸ್ಬೇಕು ಅನ್ನುವಂಥ ವಿಚಾರಕ್ಕೆ ಹೊಂಟಾರ. ಇದು ನಾನು ಒಪ್ಪಣದಾಗ ರಾಜ್ಯ ಅಧ್ಯಕ್ಷ ಆಗಿ ಹೇಳತ್ತನ, ತಮಗೆಲ್ಲ ಕಣ್ಮುಂದೆ ಆಗಿರ್ತಕ್ಕಂಥ ಘಟನೆಗಳು.
ಈಗ ಹದಿನೆಂಟೂವರೆ ಲಕ್ಷ ರೂಪಾಯಿ ಅಂತೇಳಿ ಈಗಾಗಲೇ ನೀವು ಹೇಳಿದ್ರಿ.
ಹಾಂ,
ಆದ್ರೆ ಅದರ ಸಾಮಾಜಿಕ ಜಾಲತಾಣದಾಗ ನೀವು ಏನು ಬಿಟ್ರಲ್ಲ, ಹದಿನೆಂಟು ಲಕ್ಷ ರೂಪಾಯಿ ಏನೋ ಐತ್ರಿ ಸರ್ ಅದು.
ಅದ ರೀ, ಐವತ್ತು ಸಾವಿರ ಹೆಚ್ಚು ಕಡಿಮೆ ಇರಬೇಕು. ಹದಿನೆಂಟುವರೆ ಲಕ್ಷ ಅಂತೇಳಿ ನನಗೆ ಕಲ್ಪನಾ ಯಾಕಂದ್ರೆ ಅವ್ರ ಹೇಳಿರ್ತಕ್ಕಂಥದ್ದು ಇರಲಿ. ಅದೇನು ಏನಾದರೂ ಆ ಖರ್ಚ ವೆರ್ಚ ಎಲ್ಲ ಹೇಳಿದನಲ್ಲ, ಈಗ ಏನಾಗೈತಿ ಏನಿಲ್ಲ, ಏನು ಖರ್ಚಾತು, ಅಮೌಂಟ್ ಉಳಿತು ಎಷ್ಟು, ನನ್ನ ಗಾಡಿಗೆ ಎಷ್ಟು ಕೊಟ್ಟರು, ಗಾಡಿನೂ ಬುಕ್ಕುನಿ ಆಟ ಆಯ್ತು, ಮತ್ತು ಈಗ ಅಮೌಂಟು ನಾಲ್ಕೂವರೆ ಲಕ್ಷ ರೂಪಾಯಿ ಉಳ್ದದ್ದು ಹೇಳಿದನು.
ಹ್ಞೂ ಹ್ಞೂ ಹ್ಞೂ
ಅಧಿವೇಶನದಾಗ ಕೂಡ ಖರ್ಚು ಉಪಯೋಗ ಮಾಡ್ಕೊಂಡು ಅಂತೇಳಿನು. ರೇಷನಲ್ಲಿ ಉಳ್ದದ್ದು ರೇಷನ್ ಇತ್ತು, ತೊಡೆ ರೇಷನ್ ಮಾರಿ ಆಗೋ ತಕ್ಕ ಇದ್ರೊಳಗಿಂದ ಅರವತ್ತು ಎಪ್ಪತ್ತು ಸಾವಿರ ತೊಗೊಂಡು ಮತ್ತು ರೇಷನ್ ಉಳ್ದದ್ದು ಮಾರಿ ಅಲ್ಲಿ ಹತ್ತು ಹದಿನೈದು ಕ್ವಿಂಟಲ್ ಅಕ್ಕಿ ಹಾಕಿ ಎಲ್ಲ ಸಮ ಆಗೈತಿ, ಕ್ಲಿಯರ್ ಆಗೈತಿ. ಈಗ ನಾಲ್ಕೂವರೆ ಲಕ್ಷ ರೂಪಾಯಿ ಅಮೌಂಟ್ ಉಳ್ದು ಗುರ್ಲಾಪುರ ವೇದಿಕೆಯು ನಾಲ್ಕೂವರೆ ಲಕ್ಷ ರೂಪಾಯಿ ಸಿರ್ಸೈಲ್ ಅಂಗಡಿ ರಮೇಶ್ ಕಲ್ಲಾರ್ ಅವ್ರ ಹೆಸರಲ್ಲಿ ಬಸವೇಶ್ವರ ಬ್ಯಾಂಕಿನಾಗ ಅದಾವು. ಏನು ಚಿಂತಿಲ್ಲ, ಎಲ್ಲ ಏನೂ ತೊಂದರೆ ಇಲ್ಲ, ಯಾರೂ ಕೂಡ ಆತಂಕ ಪಡಬೇಕಾಗಿಲ್ಲ, ಯಾರೂ ಕೂಡ ಕನ್ಫ್ಯೂಸ್ ಆಗಬೇಕಾಗಿಲ್ಲ, ಎಲ್ಲೂ ಕೂಡ ಒಂದು ರೂಪಾಯಿ ಅವ್ಯವಹಾರ ಆಗಂಗಿಲ್ಲ. ಯಾಕಂತಂದ್ರೆ ಅವ್ಯವಹಾರ ಮಾಡೋದಂತ ರೈತ ಸಂಘ ಮಾಡಬೇಕಾಗಿಲ್ಲ. ಹೊಟ್ಟೆಪಾಡಿಗಾಗಿ ಜಗತ್ತು ಸಾಕಷ್ಟು ಉದ್ಯೋಗಗಳದಾವು. ಯಾರ್ಯಾರು ಕಲ್ಪನಾ ತಪ್ಪು ತಿಳ್ಕೊತೀರಿ, ನನ್ನ ಎಲ್ಲ ರೈತ ದೇವರುಗಳಲ್ಲಿ ಕೈ ಮುಗಿದು ವಿನಂತಿ ಮಾಡ್ತಾ ಇದ್ದೀನಿ, ಏನೂ ಕೂಡ ಒಂದು ರೂಪಾಯಿ ಮಿಸ್ಟೇಕ್ ಇಲ್ಲ. ತಾವೆಲ್ಲರೂ ಕೂಡ ನಿಮ್ಮ ನಾಲ್ಕೂವರೆ ಲಕ್ಷ ರೂಪಾಯಿ ಅದಾವು, ನಾಲ್ಕೂವರೆ ಲಕ್ಷ ರೂಪಾಯಿ ಕೂಡ ಮತ್ತು ಹೋರಾಟಗಳು ಇರ್ತಕ್ಕಂಥ ಸಾರ್ವಜನಿಕರು, ಈ ರೈತ ಕಬ್ಬು ಬೆಳೆಗಾರ ಇರ್ಬೋದು, ಮತ್ತೇನು ಇರ್ಬೋದು, ಅದು ಸಾರ್ವಜನಿಕ ಉಪಯೋಗ ಆಕೈತಿ. ಅದು ಏನು ಉಪಯೋಗ ಆಕೈತಿ ಅಂದ್ರೆ ಮತ್ತೆ ಮುಂದಿನ ವರ್ಷ ಮುಂದಿನ ದಿನಮಾನದಾಗ ಯಾವಾಗ ಕಾರ್ಯಕ್ರಮಗಳು ಖರ್ಚಾಕೈತಿ ಅನ್ನೋದು ಕೂಡ ಬಂದು ಹೇಳುವಂಥದ್ದು ಮಾಡ್ತೀವಿ.
ಅಲ್ಲ, ನೀವು ಲೆಕ್ಕಪತ್ರಗಳನ್ನು ನೀವು ಒಂದು ನಾಲ್ಕೈದು ಜನ ಕೂಡಿ ಲೆಕ್ಕಪತ್ರಗಳು ಮಾಡಿದಿರಿ ಹೊರತಾಗಿ ರೈತರನ್ನೆಲ್ಲ ಮುಖಂಡರನ್ನ ಕರ್ಕೊಂಡು ಅದು ಲೆಕ್ಕಪತ್ರ ಮಾಡಿಲ್ಲ ಅಂತ ನಿಮ್ಮ
ಈಗ
ಇಲ್ಲ, ಅದು ನಾಲ್ಕೈದು ಜನ ಅಲ್ಲ, ರೊಕ್ಕ ನಾವು ನಾಲ್ಕ ಮಂದಿ ಕಡೆ ವ್ಯವಹಾರ ಇಟ್ಟಿದ್ದು.
ಮೇಲೆ ಆರೋಪ ಬರ್ತಾ ಇತ್ತು.
ಆಮೇಲೆ ಇಡೀ ಜಿಲ್ಲಾದಾಗ ಅದನ್ನು ಚರ್ಚೆ ಮಾಡಿ ಇಷ್ಟು ಅಮೌಂಟ್ ಉಳ್ದೈತಿ, ಇಷ್ಟು ಖರ್ಚಾಗೈತಿ ಅಂತೇಳಿ ಎಲ್ಲ ಲೆಕ್ಕಾಚಾರ ಎಲ್ಲ ಜಿಲ್ಲಾದವ್ರಿಗೆ ಕೂಡ ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು ಅದೆಲ್ಲರಿಗೂ ಗೊತ್ತೈತಿ. ಅದು ಗೊತ್ತಿದ್ದಕ್ಕೆ ಈಗ ನೋಡ್ರಿ, ನಮ್ಮವ್ರು ಹತ್ತು ನೂರು ಸಾವಿರ ಮಂದಿ ಕೂಡ ಲೆಕ್ಕ ಮಾಡಕ್ಕೆ ಬರಂಗಿಲ್ಲ. ಒಂದು ಎಂಟು ಹತ್ತು ಮಂದಿ ನಮ್ಮವ್ರ ಲೀಡರ್ಗಳು ಲೆಕ್ಕ ಮಾಡಿರ್ತಂದ್ರೆ ಅದನ್ನು ನಾವೆಲ್ಲ ಕೂಡ ನಾನಾ ರಾಜ್ಯ ಅಧ್ಯಕ್ಷೆಯಾಗಿ ನಾನು ಲೆಕ್ಕಪತ್ರದಾಗ ಇರಲಿಲ್ಲ ಅಂದರೂ ಅದನ್ನು ಅವ್ರು ಸರಿಯಾಗಿ ಲೆಕ್ಕ ತೋರಿಸಿದ್ ನಾವು ಒಪ್ಕೊಂಡ್ನು ಮುಗೀತು.
ಅಂದರೆ ಇದೇ ಇದೇ ವ್ಯವಹಾರಕ್ಕಾಗಿನ ನಿಮ್ಮಲ್ಲಿ ಒಡಕ ಬಿರುಕುಗಳು ಹುಟ್ಟಿದ್ದಾವ ಅಂತ ಹೇಳಿ.
ಇಲ್ಲ, ಅದು ಏನಾಗೈತ್ರಿ ಈಗ ಎಲ್ಲೂ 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 ಬಿರುಕು ಹುಟ್ಟಿಲ್ಲ, ಏನೂ ಸಾಧ್ಯ ಇಲ್ಲ, ಎಲ್ಲ ಅದು ಬೋಗಸ್ ಗತಿ ಐತಿ. ಕೆಲವು ಜನ ನಮ್ಮ ವೈಯಕ್ತಿಕ ನಮ್ಮನ್ನ ನಿಂದನೆ ಮಾಡ್ತಕ್ಕಂಥವ್ರು ಕೆಲವು ಜನ ಅದಾರ, ಅದನ್ನು ಯಾರೂ ಕೂಡ ತಪ್ಸಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಾವು ಬೆಳೆಯುವಂಥ ವಿಷಯನ ಕೆಡಿಸ್ಬೇಕಂತೇಳಿ ಇವತ್ತು ನೂರಾರು ಜನ ಇರ್ತಾರ, ಲಕ್ಷ ಜನ ಚಲೋ ಮಾಡೋದ್ನಾಗ ಒಂದು ನೂರು ಜನ ನಮ್ಗೆ ಭೂಮಿ ಹುಟ್ಟಿದಂಗಿದ್ರೆ ರಾಕ್ಷಸರು ಅದಾರಲ್ಲ, ಹಂಗೆ ದೇವತೆಗಳಿಗೆ ಕೆಲವು ಜನ ಹಂಗೆ ಕಾಡೋರು ಇರ್ತಾರೆ. ಅದನ್ನು ಯಾರೂ ಕೂಡ ತಾವು ತಪ್ಪು ತಿಳ್ಕೊಬೇಡ್ರಿ.
ಈಗ ನಿಮ್ಮ ಸರ್, ಈಗ ನಿಮ್ಮ
ಹಂಗಿರ್ದ ನೋಡ್ರಿ, ಹಂಗಿದ್ರೆ ನಾನು ಎಂದೋ ಅವತ್ತ ಗಾಡಿ ಯಾಕೆ ನನಗೆ ಮತ್ತೆ ಗಾಡಿ ಪಟ್ಟಿ ಹಾಕಿ ಅಡ್ಡಾಡಿ ಜನ ಗೊಳೆ ಹಾಕಿ ಅಧ್ಯಕ್ಷ ಗಾಡಿ ಇಲ್ಲ, ನಾ ಸೆಕೆಂಡ್ ಮೋಟ್ರ್ ಮೇಲೆ ಬಂದನೀಗ ಅಡ್ಡಾಡತ್ತನೋ ದಿವಸ. ಅವೆಲ್ಲ ಇರುವಣ ಅವ್ವ ಪಾವ ಇರುವ ನೋಡ್ರಿ, ಅವ್ವ ಪಾವ ಇದಾವತ್ತಿದ್ದು ಒಂದ ಅಲ್ಲ. ನಾವು ಎಷ್ಟು ಚಳವಳಿ ಇಪ್ಪತ್ತೆರಡು ವರ್ಷದಾಗ ಮಾಡಿದ್ವು, ಎಲ್ಲ ಇತಿಹಾಸನ ಮಾಡಿದ್ವು, ಮಂದಿಗೆ ಲಾಭ ಮಾಡಿ ಕೊಟ್ಟದು. ಅಂದಾಗ ಸರ್ಕಾರ ಇವತ್ತು ನಡಿಗೆ ಮುನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಕರ್ನಾಟಕಕ್ಕೆ ಇಡೀ ರೈತರಿಗೆ ಎರಡು ಸಾವಿರ ಕೋಟಿ ರೂಪಾಯಿ ಲಾಭ ಆಗೈತೆ. ಇವತ್ತು ಇವತ್ತು ಒದ್ದಾಡತ್ತಾರೆ, ಯಾರ ಯತ್ನಾಳದು ಮಾತಾಡತ್ತಾರ.
ಏ ನಮಗೆ ಅಟ್ಟು ಕೊಡೋಕ್ಕಾಗುಲ್ಲ ನನ್ನ ಕಾರ್ಖಾನೆ. ಈಗ ಇಲ್ಲಿ ನಮ್ಮ ಯಾವ ಪ್ರಭಾಕರ್ ಕೋರೆ ನಾವು ಅವತ್ತು ಸಾಕಷ್ಟು ಅಪಮಾನ ಮಾಡಿದ್ವು. ಆ ಕಾರ್ಖಾನೆ ಅವ್ರಿಗೆ ಮೂರು ಸಾವಿರದ ಮುನ್ನೂರು ರೂಪಾಯಿ ಜಮಾ ಮಾಡ್ರಿ, ಇನ್ನೂ ಐವತ್ತು ರೂಪಾಯಿ ಕೊಡ್ತಾರ, ಇನ್ನೂ ಬೇಕಾರೆ ಐವತ್ತು ರೂಪಾಯಿ ಕೊಡಕ್ಕೆ ರೆಡಿ ಆಗ್ಯಾರ. ಇವತ್ತ ಇವೆಲ್ಲ ಇದು ಮೋಸ ಮಾಡೋ ಕಂಪನಿ ಐತೆ. ಆದರೂ ಇದ್ರ ವಿರುದ್ಧ ನಿಂತು ರೈತರಿಗೆ ನ್ಯಾಯ ಕೊಡಿಸ್ಬೇಕಂತೇಳಿ ನಾವು ಪ್ರಾಮಾಣಿಕ ಹೋರಾಟ ಮಾಡಿದ್ವು. ಕೆಲವು ಜನ ಆರೋಪ ಮಾಡ್ತಾರೆ, ಏ ಇದು ಮುನ್ನೂರು ಒಪ್ಪೋದಿಲ್ಲ ಅನ್ನೋ ಅಂಥವ್ರು ನಮ್ಮವ್ರು ಅದಾರು. ಈಗ ನಿಮ್ಗೆ ಯಾರಿಗೆ ಹೇಳತ್ತಾರಲ್ಲ ಅವ್ರು ಅತ್ತಾರು, ಅವ್ರ ಮ್ಯಾಲೆ ಹತ್ತು ರೂಪಾಯಿ ಸುದೆ ಕೊಡ್ಸೋದು ಹಂಗೆ ಆಗೋದಿಲ್ಲ. ಹೋರಾಟ ಐತಿದ ಇದು. ಇಡೀ ಜಿಲ್ಲೆದೆಲ್ಲ ನಾವು ಕಾರ್ಖಾನೆಯವ್ರು ಮಾತಾಡಿದ್ವು, ಕೆಲವು ಕಾರ್ಖಾನೆದಲ್ಲ ರಾಜ್ಯದ್ದೆಲ್ಲ ಮಾತಾಡಿದ್ವು. ಇದು ಹೋರಾಟ. ಈ ಸತ್ಯದ ಜೊತೆ ಒಂದು ಸ್ವಲ್ಪ ಕಿರಿಕಿರಿ ಮಾಡ್ತಕ್ಕಂಥ ಜನ ಇರ್ತಾರೆ. ಈಗ ನಿಮ್ಮ ಮುಂದೆ ಮೀಡಿಯಾದವ್ರ ಮುಂದೆ ನಾವು ಕ್ಲಿಯರಾಗಿ ಹೇಳಿದ್ವು, ನಾನಾ ರಾಜ್ಯಾಧ್ಯಕ್ಷ, ನಾವು ಅದನ್ನೆಲ್ಲ ಒಪ್ಕೊಂಡು ನಮ್ಮ ಜಿಲ್ಲೆ ಎಲ್ಲ ಕಮಿಟಿ ಕೂಡಿ ಕಬ್ಬು ಬೆಳೆಗಾರರೆಲ್ಲ ಕೂಡಿ ನಾವು ಮಾಡಿದ್ದೈತಿ. ಇದು ಕ್ಲಿಯರ್ ಆಗೈತಿ ವಿಷಯ.
ಸರ್, ಈಗ ಒಟ್ಟು ಟೋಟಲ್ ಅಮೌಂಟ್ ಕಲೆಕ್ಟ್ ಆದದ್ರಿ, ಆಮೇಲೆ ಖರ್ಚು ಎಷ್ಟು ಆತು ಅದೊಂದು ಸ್ವಲ್ಪ ಕ್ಲಾರಿಫಿಕೇಶನ್ ಕೊಡ್ರಲ್ಲ.
ನೋಡ್ರಿ, ಖರ್ಚ ಹದಿನೆಂಟು ಹದಿನೆಂಟೂವರೆ ಲಕ್ಷ ರೂಪಾಯಿ, ಹದಿನೆಂಟೂವರೆ ಲಕ್ಷ ರೂಪಾಯಿ ಹಿಡ್ಕೋರಿ.
ಆಯ್ತು ಬಿಡ್ರಿ, ಆಯ್ತು ಎಲ್ಲ ಆಯ್ತು ಆಯ್ತು.
ಹಾಂ, ಹದಿನೆಂಟೂವರೆ ಲಕ್ಷ ರೂಪಾಯಿದಾಗ ಈಗ ಛತ್ ಹಾಕಿರ್ತೇವೆ, ದಿವಸ ಪೆಂಡಲ್ ಹಾಕಿರ್ತೇವೆ, ಲಕ್ಷಾಂತರ ರೂಪಾಯಿ ಖರ್ಚು ಬರುತ್ತೆ.
ಇಲ್ಲಿ ಒಟ್ಟು ಖರ್ಚು ಎಷ್ಟು ಆಯ್ತು ರೀ ಸರ್ ಈಗ?
ಹತ್ತು ಹದಿಮೂರುವರೆ ಖರ್ಚಾಗೈತ್ರಿ.
ಅಂದ್ರೆ ಇವಾಗ ಏನಾಗೈತ್ರಿ ಸರ್, ಹದಿಮೂರು ಲಕ್ಷ ಖರ್ಚು ಅಂದ ತಕ್ಷಣ ರೀ ಕೆಲವೊಬ್ರಿಗೆ ಏನಾಗೈತೆ ಅಂದ್ರೆ ಅವು ಹೆಂಗೆ ಆರೋಪ ಮಾಡತ್ತಾರ ಏನೋ ಗೊತ್ತಿಲ್ರ ಅದ. ನೀವು ಅಂದ್ರಲ್ಲ ಸರ್ ಇವಾಗ ಅದು ಪೆಂಡಾಲ್ ಆಗಿರ್ಬೋದು, ಆಮೇಲೆ ಏನಪ್ಪಾ ಅಂದ್ರೆ ಕೆಲವೊಂದಿಷ್ಟು ಮೆಟೀರಿಯಲ್ಗಳು ತರೋದು
ಹಾಂ ಹಾಂ ಸಾಂಬಾರು ಪದಾರ್ಥ ಸಾಂಬಾರು
ಅಡಿಗೆ ಮಾಡೋ ಅಡಿಗೆ
ತರೋದಾಗಿರ್ಬೋದು, ಇಷ್ಟು
ಪದಾರ್ಥ ಮೈಕ್
ಮಾಡೋರು
ಎಲ್ಲ ಹದಿಮೂರು
ಸಟ್ಟ,
ಅಡಿಗೆ ಮಾಡೋರ
ಲಕ್ಷ ಹೆಂಗಾಯ್ತು ಅನ್ನೋದೊಂದ.
ಅಡುಗೆ ಮಾಡೋರಿಗೆ ದಿವಸ ಪಗಾರ ಕೊಡಬೇಕು.
ಬಾಣ ತೊಳ್ಯಾರ.
ಅಡುಗೆ ಮಾಡೋರು ಅಲ್ರಿ, ದಿವಸ ಲಕ್ಷ ಮಂದಿಗೆ ಊಟಕ್ಕೆ ಹಾಕವಂಗ ಅಡುಗೆ ಮಾಡೋವಂಗ ಹಣ ಇಟ್ಟಿರ್ತೈತಿ. ಒಂದು ಇಪ್ಪತ್ತು ಮೂವತ್ತು ಸಾವಿರ ರೂಪಾಯಿ ಒಂದು ಖರ್ಚು ಇರ್ತೈತಿಲ್ಲ ಊಟಕ್ಕೆ ನೀಡವ್ರ.
ಏ ಅಧ್ಯಕ್ಷರ ಭಾಳ ಐತ್ರಿ.
ಅಲ್ರಿ, ಅವ್ರಿಗೆ ಹೇಳತ್ತೇನ್ರಿ, ಹತ್ತು ದಿವಸದ ಮೂರು ಲಕ್ಷ ಆತ. ಸಾಂಬಾರು ಪದಾರ್ಥ ದಿವಸ ಐವತ್ತು ಸಾವಿರ ರೂಪಾಯಿ ಬೇಕಾ? ಮತ್ತೆ ಇನ್ನೇನು ಯಾಕೆ ಈಜಿನೇ ಸಿಗ್ತದೆ ಪೆಂಡಲ್ ಏನ ಹತ್ತು ರೂಪಾಯಿದಾಗ ಹಾಕ್ತಾರೋ?
ಹತ್ತು ದಿನ ಪೆಂಡಲ.
ಸರ್ ಇವಾಗ ಪೆಂಡಾಲ್ ಹೆಂಗಾಗೈತೆ ಅಂದ್ರೆ ರೀ, ನಾವು ಇದ್ದೀವ್ರಿ ಸರ್ ಈಗ ನೋಡಕ್ಕಾಗಿ ಏನಂದ್ರೆ ಒಂದರಿಂದ ಆರು ದಿನಗಳವರೆಗೆ ಏನಪ್ಪಾ ಅಂದ್ರೆ ಪೆಂಡಾಲ್ ಇರಲಿಲ್ಲ. ಆಮೇಲೆ ಏಳು ಎಂಟು ಒಂಬತ್ತು ಹತ್ತು
ಆಯ್ತು ಬಿಡ್ರಿ ಸರ.
ಮೂರು ದಿವಸ
ಹಾಂ
ಸರ ಅದ ನಾಲ್ಕ ದೋಷ ಆದ್ರು ಅವ್ರಿಗೆ ಎರಡು ಮೂರು ಲಕ್ಷ ರೂಪಾಯಿ ಕೊಡ್ಬೇಕಲ್ಲ, ಹಾಕಿದ ಖರ್ಚು ಕೊಡ್ಬೇಕು ಬೇಡ
ಇಲ್ಲ ಅಂದ್ರೆ ಅವ್ರದ್ದೇನ್ರಿ ಇಷ್ಟ ಹೆಂಗಾಯ್ತು ಅನ್ನೋದೊಂದು.
ತೇಜಿತ ಅಲ್ಲ ಸರ್.
ಅಣ್ಣ. ಸಾಂಬಾರ ಒಂದೆಲ್ಲ ಕೇಳ್ರಿ ಜೆಡ್ ಪಿ, ಸಾಂಬಾರ್ ಪದಾರ್ಥ ದಿವಸ ಎಷ್ಟು ಹತ್ತೈತಿ ಲಕ್ಷ ಮಂದಿಗೆ ನೀವು ಅಭ್ಯಾಸ ಮಾಡ್ರಲ್ಲ, ಜಗತ್ತು ಮಾತಾಡ್ರಿ.
ಪೆಂಡಲ ನಾವು ಬರ್ಸಿರೋದು.
ಸಾಂಬಾರ್ ಪದಾರ್ಥ ದಿವಸ ದಿವಸ ಐವತ್ತು ಸಾವಿರ ರೂಪಾಯಿ ಅಂತಂದ್ರು ಐದು ಲಕ್ಷ ರೂಪಾಯಿ ಸಾಂಬಾರ್ ಪದಾರ್ಥ ಐತ.
ಒಂದ ರೂಪಾಯಿ ಹಿಡಿದ್ರೆ ಒಂದ್ ಲಕ್ಷ
ಮುಂದ
ಅಧ್ಯಕ್ಷ ಕಟ್ಟಿಗೆ ತಗೋ.
ಸರ, ಜಗತ್ತು ಮಾತಾಡೋದಂತಂದ್ರೆ ಜಗತ್ತಿಗೆ ಉದಾಹರಣೆ ಕೊಡೋರು,
ಅಲ್ಲ,
ನಾ
ಕಟ್ಟಿಗಿರಿ
ಆನ್ಸರ್ ಕೊಡೋರು ನೀವು ರೀ.
ಹಾ
ದಿವಸ ಹತ್ತು
ಹಾಂ,
ನಾವರ್ಲ
ಕ್ವಿಂಟಲ್ ಕಟ್ಟಿಗೆ ಹಾಕೈತಿ.
ಮಾತಾಡಿಸ್ಕೊಳ್ಳೋವಂಗೆ ಆಗಬಾರ್ದಲ್ರಿ, ಅದಕ್ಕೆ ಹೇಳಾಕತ್ತೀವ್ರಿ ನಿಮ್ಗೆ.
ಇಲ್ಲ ಇಲ್ಲ, ಇಲ್ಲಿ ನೋಡ್ರಿ ಸರ,
ದಿವಸ ನೋಡ್ರಿ ಐದರಿಂದ ಆರು ಟನ್ ಕಟ್ಟಿಗೆ ಹತ್ತತ್ತ.
ಅಧ್ಯಕ್ಷ
ಕಟ್ಟಿಗೆ ಹತ್ತಿತ್ತು ನೂರಾರು ಖರ್ಚದವ್ರೆ.
ದಿನ ಇಲ್ಲ ಅಂದ್ರೆ ಇಪ್ಪತ್ತು ಇಪ್ಪತ್ತೈದು ಸಾವಿರ ರೂಪಾಯಿ ಆಕೈತ್ರಿ.
ನೋಡ್ರಿ, ಇಲ್ಲಿ ಯಾರು ಬೋಗಸ್ ಹೇಳಿ ಆ ರೊಕ್ಕ ದುರುಪಯೋಗ ತಗೋ ದುರುಪಯೋಗ ತಗೋವಂಥದ್ದಿಲ್ಲ.
ಅಲ್ಲೇನ ಗುರ್ಲಾಪುರ್ ಹಿರಿಯರ ತಂದು ಹಾಕ್ಯಾರ ಅದನ್ನೆಲ್ಲ.
ಇದು ಬರೀ ಹದಿನೆಂಟು ಲಕ್ಷ ಮೇಲೆ ವ್ಯವಹಾರ ಆಗಿಲ್ಲ. ಇನ್ನ ಸಾಕಷ್ಟು ಸಾರ್ವಜನಿಕರ ಅಕ್ಕಿ ರೇಷನ್ನ ಕೊಟ್ಕೋತ ಕೊಟ್ಕೋತ ದಿವಸ ಒಂದು ಲಕ್ಷ ಮಂದಿಗೆ ಬರೀ ಒಂದು ದಿವ್ಸಕ್ಕೆ ಬೇಕು ಹದಿನೆಂಟು ಲಕ್ಷ. ಸಾರ್ವಜನಿಕರ ತಾವು ಸಾಯಿದನಂದ್ರೆ ಹಣಕಾಸು ಬಂದದಷ್ಟೇ ಹೇಳತ್ತು ನಾವ, ಉಳಿದೆಲ್ಲ ಬಂದದ ಜನರಿಗೆ ಉಪಯೋಗ ಆಗೈತಿ ದಿನನಿತ್ಯ ಊಟಕ್ಕೆ.
ಅದ ನೀವು ಹೇಳಿದ್ರಿ ಸರ್ ಅವತ್ತು ಏನಪ್ಪಾ ಅಂದ್ರೆ ಅನೌನ್ಸ್ಮೆಂಟ್ ಮಾಡೋ ಟೈಮ್ದೊಳಗೆ ಪ್ರತಿದಿನ ಏನು ಮಾಡ್ತಿದ್ರಿ ಅಂದ್ರೆ ಅಲ್ಲಿ ಬರ್ತಕ್ಕಂಥ ಅನ್ನ ಸಂತರ್ಪಣೆ ಏನಪ್ಪಾ ಅಂದ್ರೆ ಇವತ್ತು ಇವ್ರು ಮಾಡಿದ್ರು ಇವತ್ತು ಇವ್ರು ಮಾಡಿದ್ರು ಅಂತಂದು ಹೇಳಿದ್ರಿ ಸರ.
ಸರ, ಅವ್ರು ಮಾಡಿದ್ರಂದ್ರೆ ಏನು ಆಕಿತ್ತು?
ಅದು
ರೇಷನ್ ಕೊಡ್ತೀರ, ಸಾಂಬಾರು ಪದಾರ್ಥ ಕೊಡ್ತಿರ್ಕಿಲ್ಲ. ಅಕ್ಕಿ ಕೊಟ್ರಂದ್ರೆ ಉಳ್ದೆಲ್ಲ ರೆಡಿ ಮಾಡ್ಬೇಕಲ್ಲ ಪ್ರೊಡಕ್ಟ, ಅದೇನು ಹಂಗೆ ಆಕೈತೇನ್ರಿ? ಕಾಯಿಪಲ್ಯ ಮಾಡಬೇಕು, ರೊಟ್ಟಿ ಬರ್ತಿದ್ದು, ರೊಟ್ಟಿ ಜೊತೆ ಮತ್ತೆ ಏನಾರು ತಿನಿಸು ಮಾಡಬೇಕು.
ಒಂದು ರೀ ಒಂದು ರೀ ಸರ, ಒಂದು ಏನು ಆ ಹತ್ತು ನಿರಂತರ ಹತ್ತು ದಿನಗಳ ಕೂಡಿ.
ಒಂದು ರಾಮಾಯಣ.